ಹಾಯ್ ಹೆಲೋ ನಮಸ್ಕಾರ, karavali malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಮಾಡ್ತಾ ಇದ್ದೀನಿ ತುಂಬ ರುಚಿಕರವಾದಂತಹ ದೀವಿ ಹಲಸು, ಜೀವಲ್ಸು ಅಥವಾ ಬ್ರೆಡ್ ಫ್ರೂಟ್. ನಾವಿದಕ್ಕೆ ಪಳಾಪುಣಸ್ ಅಂತೀವಿ, ಅದರ ಪಾಯಸ. ಮೊದಲು ನಾನಿಲ್ಲಿ ಒಂದು ಕುಕ್ಕರಿಗೆ ಒಂದು ಸಣ್ಣ ಲೋಟದಷ್ಟು ಕಡಲೆಬೇಳೆನ ಹಾಕಿ ಚೆನ್ನಾಗಿ ತೊಳೆದು ನಂತರ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ ನೀವು ಕಡಲೆಬೇಳೆ ಅಥವಾ ಹೆಸರುಬೇಳೆ ಬೇಕಾದರೂ ಯೂಸ್ ಮಾಡ್ಬೋದು. ಹೆಸರುಬೇಳೆ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತದೆ. ಮತ್ತು ಹೆಸರುಬೇಳೆ ಹಾಕೋಕ್ಕಿಂತ ಮುಂಚೆ ಫಸ್ಟ್ ಅದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದು ನಂತರ ಬೇಯಿಸ್ಕೊಳ್ಬೇಕಾಗುತ್ತದೆ. ಹೆಸರುಬೇಳೆ ತುಂಬ ಚೆನ್ನಾಗಿರುತ್ತದೆ. ನೋಡಿ, ಇದೇ ಅದು ಜೀವಲ್ಸು. ಇದನ್ನು ಈ ಥರ ಕಟ್ ಮಾಡಿ ಇದರ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇದಕ್ಕೆ ಮಧ್ಯದಲ್ಲಿ ಒಂದು ತಿರುಳಿರುತ್ತದೆ, ಅದನ್ನು ತೆಗಿಬೇಕು. ಮತ್ತು ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ಇದರದ್ದು ಅನೇಕ ರೆಸಿಪಿಗಳನ್ನು ನಾನು ಈ ಹಿಂದೆ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಯಾರಾದ್ರು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಇದೆ, ಆ ವಿಡಿಯೋನ ನೋಡ್ಬೋದು. ಜೀವಲ್ಸು ಫ್ರೈ, ರವಾ ಫ್ರೈ ಮಾಡೋದು, ಬೋಂಡ ಮಾಡೋದು, ತುಂಬ ವೆರೈಟಿ ವೆರೈಟಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಈ ಜೀವಲ್ಸ್ ಇದೆಯಲ್ಲ, ಇದನ್ನು ಕಟ್ ಮಾಡಿದ ತಕ್ಷಣವೇ ನೀರಿಗೆ ಹಾಕಬೇಕು, ಇಲ್ಲ ಅಂದರೆ ಅದು ಕಪ್ಪು ಬಣ್ಣಕ್ಕೆ ಕಲರ್ ಚೇಂಜ್ ಆಗುತ್ತದೆ. ಇವಾಗ ಇಲ್ಲಿ ಮಿಕ್ಸಿ ಜಾರಿಗೆ ಅರ್ಧ ಹೋಳಿನಷ್ಟು ತೆಂಗಿನಕಾಯಿನ ಹಾಲು ತೆಗೆಯೋಗೋಸ್ಕರ ತೆಂಗಿನಕಾಯಿನ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರುಬ್ಬಿದಂತಹ ತೆಂಗಿನಕಾಯಿನ ಈ ಥರ ಫಿಲ್ಟ್ರ್ ಸಹಾಯದಿಂದ ಅಥವಾ ಬಟ್ಟೆ, ಶುಭ್ರವಾದ ಬಿಳಿ ಬಟ್ಟೆಯಲ್ಲಿ ಹಾಕಿ ಕಾಯಿ ಹಾಲನ್ನು ತೆಗೆದುಕೊಳ್ಬೋದು. ಫಸ್ಟ್ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿ ಹಾಲು ಬರುತ್ತದಲ್ಲ, ಅದನ್ನು ನಾನು ಸಪ್ರೇಟಾಗಿ ಇಡ್ತಾ ಇದ್ದೀನಿ. ನೋಡಿ, ಇಷ್ಟು ಗಟ್ಟಿ ಹಾಲು ಬಂದಿದೆಯಲ್ಲ ತೆಂಗಿನಕಾಯಿದು, ಅದನ್ನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಅದನ್ನು ಪಾಯಸದ ಕೊನೆಗೆ ಆ್ಯಡ್ ಮಾಡಬೇಕಾಗುತ್ತದೆ. ಇವಾಗ ಈ ಪಾತ್ರೆಯಲ್ಲಿ ಇನ್ನೂ ಸ್ವಲ್ಪ ನೀರನ್ನು ಹಾಕಿ ತೆಳು ಹಾಲನ್ನು ನಾನು ಫಸ್ಟಿಗೆ ಪಾಯಸದ ಮೊದಲೇ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ತೆಳು ಕಾಯಿ ಹಾಲಿದೆ ಅಲ್ಲ, ಇದಕ್ಕಿವಾಗ ಒಂದು ಬೌಲಿನಷ್ಟು ಚಿರೋಟಿ ರವೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಚಿರೋಟಿ ರವೆನ ಹಾಕಿ ಚೆನ್ನಾಗಿ ಪು ಸ್ಪೂನಿಂದ ಕಲಿಸ್ಕೊಳ್ಳಿ ಫಸ್ಟಿಗೆ, ಗ್ಯಾಸ್ ಮೇಲೆ ಇಡೋಕ್ಕಿಂತ ಮುಂಚೆ. ಇದರಿಂದ ಗಂಟು ಗಂಟಾಗಿ ರವೆ ಆಗಲ್ಲ. ಈ ಥರ ಕಾಯಿ ಹಾಲು ಹಾಕ್ಕೊಂಡು ಪಾಯಸ ಮಾಡಿದ್ರೆ ಟೇಸ್ಟ್ ಅಂತೂ ತುಂಬ ರುಚಿಕರ ಆಗಿರುತ್ತದೆ.
ಇವಾಗ ಗ್ಯಾಸನ್ನು ಆನ್ ಮಾಡಿಬಿಟ್ಟು ಗ್ಯಾಸಲ್ಲಿ ಪಾತ್ರೆನ ಇಡ್ತಾಯಿದ್ದೀನಿ. ಇದನ್ನು ಸ್ಪೂನ್ ಹಾಕಿ ಕಲಿಸ್ತಾನೇ ಇರಬೇಕು. ನೋಡಿ, ಈ ಥರ ತಿರುಗಿಸ್ತಾನೇ ಇರಬೇಕು. ಇಲ್ಲ ಅಂದರೆ ನಾವು ರವೆ ಹಾಕಿದ್ವಲ್ಲ ಅದು ಗಂಟು ಗಂಟಾಗೋಗ್ತದೆ. ಇವಾಗ ಹೆಚ್ಚಿದಂತಹ ಜೀವಲ್ಸನ್ನ ಇದಕ್ಕೆ ಮಿಕ್ಸ್ ಮಾಡಿ ಈ ಥರ ಸ್ಪೂನಿಂದ ಕಲಿಸ್ತಾ ಇರಬೇಕು. ಜೀವಲ್ಸೇನು ಬೇಗ ಬೇಯುತ್ತೆ, ತುಂಬ ಎಳೆದಿತ್ತಿದು. ನಿಮ್ಗೆ ಅಷ್ಟು ಟೈಮ್ ಇಲ್ಲ, ನಮಗೆ ಇದನ್ನು ಓಪನಲ್ಲಿ ಬೇಯಿಸುವಷ್ಟು ಟೈಮ್ ಇಲ್ಲ, ಫಟಾಫಟ್ ಆಗಬೇಕು ಅಂದರೆ ಜೀವಲ್ಸನ್ನ ಒಂದು ಕುಕ್ಕರಿಗೆ ಹಾಕಿ ಫಟ್ ಅಂತ ಒಂದು ವಿಸಲ್ ತೆಕ್ಕೊಳ್ಳಿ. ತುಂಬ ಏನು ಸ್ಮ್ಯಾಶ್ ಮಾಡುವಂಥದ್ದು ಬೇಡ ಇದು. ಇವಾಗ ಇದಕ್ಕೆ ನಾನು ಒಂದು ಅರ್ಶಿಣದ ಎಲೆಯನ್ನು ಸೇರಿಸ್ತಾ ಇದ್ದೀನಿ. ನೀವು ಯಾವತ್ತು ಪಾಯಸ ಮಾಡಬೇಕಿದ್ರೆ, ಈ ಥರ ರವೆದ ಪಾಯಸ ಎಲ್ಲ ಮಾಡಬೇಕಿದ್ರೆ ಒಂದು ಅರ್ಶಿಣದ ಎಲೆ ಹಾಕಿ ನೋಡಿ, ಪಾಯಸದ ಪರಿಮಳ ಅಂತೂ ಘಮ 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 ಅಂತ ಇರುತ್ತದೆ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ನಿಮಗೆ ಸಿಹಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನೋಡಿ, ಇಷ್ಟು ತೆಳು ಇದ್ರೂ ಪಾಯಸ ನೆಕ್ಸ್ಟ್ ಬೇಯ್ತಾ ಬೇಯ್ತಾ ಅದು ಗಟ್ಟಿಯಾಗುತ್ತದೆ. ಇವಾಗ ನಾವು ಬೇಯಿಸಿಟ್ಟಿದ್ವಲ್ಲ ಕಡಲೆಬೇಳೆ, ಅದನ್ನು ಸೇರಿಸ್ತಾ ಇದ್ದೀನಿ. ನಾನು ಬೇಳೆ ಮತ್ತು ಜೀವಲ್ಸನ್ನ ಫುಲ್ಲು ಸ್ಮ್ಯಾಶ್ ಮಾಡಿಲ್ಲ. ನೀವು ಬೇಕಾದರೆ ಆ ಥರ ಕಾಳು ಕಾಳು ಬಾಯಲ್ಲಿ ಸಿಗಬಾರ್ದು ಅಂದರೆ ಫುಲ್ಲು ಸ್ಮ್ಯಾಶ್ ಮಾಡಿ ಬೇಕಾದರೂ ಹಾಕ್ಬೋದು. ಆದರೆ ಈ ಥರ ಕಡಲೆಬೇಳೆ ಮತ್ತು ಜೀವಲ್ಸು ತಿನ್ನಕ್ಕೆ ಬಾಯಲ್ಲಿ ಸಿಕ್ಕರೆ ತುಂಬ ಚೆನ್ನಾಗಿರುತ್ತದೆ ಅಂತ ನಾನು ಸ್ವಲ್ಪ ಹಾಗೆ ಇಟ್ಟಿದ್ದೀನಿ. ಇವಾಗ ಕೊನೆಯಲ್ಲಿ ಇದಕ್ಕೆ ದಪ್ಪ ಕಾಯಿ ಹಾಲಿಟ್ಟಿದ್ವಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಪಾಯಸ ರೆಡಿಯಾಗಿದೆ. ಇದಿಷ್ಟು ತೆಳುವಾಗಿ ಕಾಣಿಸುತ್ತೆ, ಆದರೆ ತಣ್ಣಗಾದ ಮೇಲೆ ಪಾಯಸ ಗಟ್ಟಿಯಾಗಿ ಆಗುತ್ತದೆ. ಪಾಯಸ ರೆಡಿಯಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ತುಪ್ಪನ ಸೇರಿಸಿ ದ್ರಾಕ್ಷಿ ಮತ್ತು ಗೋಡಂಬಿನ ಹುರಿದು ಹಾಕಬೇಕಾಗುತ್ತದೆ. ಬೇಕಿದ್ರೆ ಬಾದಾಮಿನೂ ಯೂಸ್ ಮಾಡಿ. ಈ ಪಾಯಸಕ್ಕೆ ಬೇಕಿದ್ರೆ ನೀವು ಏಲಕ್ಕಿ ಪುಡಿನೂ ಸಹ ಸೇರಿಸ್ಬೋದು. ಆದರೆ ನಾನಿಲ್ಲಿ ಸೇರಿಸಿಲ್ಲ, ಯಾಕೆಂದರೆ ನಾನು ಅರಿಶಿಣದ ಎಲೆ ಎಲ್ಲ ಹಾಕಿದ್ನಲ್ಲ, ಅದರ ಫ್ಲೇವರೇ ತುಂಬ ಚೆನ್ನಾಗಿರುತ್ತದೆ ಅಂತ ನಾನು ಏಲಕ್ಕಿ ಪುಡಿನ ಸೇರಿಸಿಲ್ಲ. ನೀವು ಇಷ್ಟ ಇದ್ದವರು ಸೇರಿಸ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ತುಂಬ ರುಚಿಕರವಾಗಿ ಟ್ರೆಡಿಷ್ನಲ್ ಆದಂಥ ಪಾಯಸ ಇದು. ಕಾಯಿ ಹಾಲು ಹಾಕಿ ಒಮ್ಮೆ ಪಾಯಸ ನೀವು ಮಾಡಿ ನೋಡಿ, ರುಚಿಯಂತೂ ತುಂಬ ಚೆನ್ನಾಗಿರುತ್ತದೆ.
ಇದೇ ಥರ ನನ್ನ ಚಾನಲಲ್ಲಿ ನಾನು ಕ್ಯಾರೆಟ್ ಪಾಯಸ, ಅನೇಕ ವಿಧ ವಿಧವಾದ ಪಾಯಸದ ರೆಸಿಪಿಯನ್ನು ಅಪ್ಲೋಡ್ ಮಾಡಿದ್ದೇನೆ. ಅದನ್ನು ನೀವು ಚೆಕ್ ಮಾಡ್ಬೋದು. ಇಷ್ಟವಾದರೆ ಫ್ರೆಂಡ್ಸ್ ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ ಈ ವಿಡಿಯೋನ. ಇನ್ನೂ ಚಾನ್ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friends. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ತೆಳು ಇತ್ತು ಪಾಯಸ, ಇವಾಗ ನೋಡಿ ಎಷ್ಟು ಮಂದ ಆಗ್ತಾ ಬಂದಿದೆ ಅಂತ. Bye bye friends.